ಸಾಲಬಾಧೆಯಿಂದ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಾಣಿಜ್ಯ ತೆರಿಗೆ ಸಹಾಯಕ ಆಯುಕ್ತರ ಕಚೇರಿ ಎದುರು ಗುತ್ತಿಗೆದಾರರು ಪ್ರತಿಭಟನೆ ನಡೆಸಿದ್ದಾರೆ. ಅಂಕೋಲಾ ಮೂಲದ ಗುತ್ತಿಗೆದಾರ ಬಾಲಚಂದ್ರ ನಾಯ್ಕ್ ಆತ್ಮಹತ್ಯೆಗೆ ಶರಣಾಗಿದ್ದರು. ಪ್ರಥಮ ದರ್ಜೆ ಗುತ್ತಿಗೆದಾರನಾಗಿದ್ದ ಅವರು ಜಿಎಸ್ಟಿ ಕಚೇರಿಯ ಅಧಿಕಾರಿಗಳ ಮಾನಸಿಕ ಒತ್ತಡದಿಂದಲೇ ಆತ್ಮಹತ್ಯೆ ಮಾಡಿಕೊಂಡ ಆರೋಪ ಕೇಳಿಬಂದಿತ್ತು. ಗುತ್ತಿಗೆದಾರರಿಗೆ ಮಾನಸಿಕ ಕಿರುಕುಳ ನೀಡುವುದನ್ನು ವಿರೋಧಿಸಿ ಕಾರವಾರ ಕೆಎಚ್ಬಿ ಕಾಲೋನಿಯಲ್ಲಿರುವ ಜಿಎಸ್ಟಿ ಕಚೇರಿ ಎದುರು ಕಾರವಾರ ಅಂಕೋಲಾ ಗುತ್ತಿಗೆದಾರರು ಸಾಂಕೇತಿಕ ಪ್ರತಿಭಟನೆ ನಡೆಸಿದ್ದಾರೆ. ಐದರಿಂದ ಆರು ವರ್ಷ ಹಿಂದಿನ ಜಿಎಸ್ಟಿ ತುಂಬುವಂತೆ ಗುತ್ತಿಗೆದಾರರಿಗೆ ನೋಟಿಸ್ ನೀಡುತ್ತಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಇಪ್ಪತ್ತಕ್ಕೂ ಅಧಿಕ ಗುತ್ತಿಗೆದಾರರು ಸಾಂಕೇತಿಕ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮೃತ ಗುತ್ತಿಗೆದಾರನಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಮೃತನ ಭಾವಚಿತ್ರಕ್ಕೆ ದೀಪ ಬೆಳಗಿ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿ ಜಿಎಸ್ಟಿ ಕಚೇರಿಯಿಂದ ಗುತ್ತಿಗೆದಾರರಿಗೆ ಮಾನಸಿಕ ಕಿರುಕುಳ ತಪ್ಪಿಸುವಂತೆ ಆಗ್ರಹಿಸಿದರು.
ಮಾಡುವಂಥದ್ದು, ಅಕೌಂಟ್ನಲ್ಲಿ ಇರುವಂಥ ದುಡ್ಡನ್ನು ತೆಗೆದು ಅಲ್ಲಿ ಅವರು ತಮ್ಮ ಆ, ಹಾಕ್ಕೊಳ್ಳುವಂಥದ್ದು, ಇಂಥವೆಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಆ, ಯಾ- ಗುತ್ತಿಗೆದಾರರಿಗೆ ಕೈ ಕಾಲು ಕಟ್ಟಿ ನೀವು ತುಂಬಿದ ಕೆರೆಯಲ್ಲಿ ಈಸಾಡಿ ಅಂತೇಳಿ ಹೋಗದಂಗೆ ಅವು ಮುಳುಗಿ ಸಾಯಬೇಕು ಅಂಥ ಪರಿಸ್ಥಿತಿ ಈ ನಮ್ಮ ಇಲಾಖೆಯಿಂದ ಆಗ್ತಾ ಇದೆ. ಅನೇಕ ನ್ಯೂನ್ಯತೆಗಳು ಇದ್ದಾವೆ. ಆ, ಹಾಗಾಗಿ ಈ ಅನೇಕ ನ್ಯೂನ್ಯತೆಗಳು ಸಹಿತ ಸರಿಪಡಿಸಬೇಕು. ಗುತ್ತಿಗೆದಾರರು ಈ ಅಂಕೋಲ ಭಾಗದಿಂದ ಈಗ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಹಾಗೆ ಮುಂದೆ ಸಹಿತ ಬಹಳಷ್ಟು ಜನ ನಿನ್ನೆ ನೆಲೆ ಒಂದು ಸ್ಥಿತಿವಂತರು ಆ, ಹಾಗೆ ಕಾಣಿಸ್ತಾ ಇದ್ದಾರೆ. ಆದರೆ ಒಳಗೆ ಇರೋದು ಎಲ್ಲ ಪೋಕಳಿ ಇರ್ತದೆ. ಈ ನಮ್ಮ ಈ ಕಷ್ಟದಲ್ಲಿ ಆ, ಮ- ಗುತ್ತಿಗೆದಾರರು ಇವತ್ತು ಬಹಳ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಲೋನು ಈಗ ಮಾರ್ಚ್ ಬರ್ತಾ ಇದೆ. ಮಾರ್ಚ್ನಲ್ಲಿ ಈ ಬ್ಯಾಂಕ್ನವರು ಬಂದು ಮನೆಗೆ ಬಂದು ಆ, ನಿಮ್ ಬೆಳಿಗ್ಗೆ ಸಂಜೆ ಫೋನ್ ಮಾಡ್ತಾರೆ. ಫೈನಾನ್ಸ್ನವರಂತೂ ಸಿಕ್ಕಾಪಟ್ಟೆ ಮರ್ಯಾದೆ ತೆಗಿತಾ ಇದ್ದಾರೆ. ಇಂಥವೆಲ್ಲ ಈ ಮ- ಚಿಕ್ಕ ಚಿಕ್ಕ ಮಾರ್ಕೆಟ್ನಲ್ಲಿ ಸಹಿತ ಮರ್ಯಾದೆ ತೆಗಿತಾ ಇದ್ದಾರೆ. ಆ, ಗುತ್ತಿಗೆದಾರರು ತಮ್ಮ ಮರ್ಯಾದೆಗೆ ಅಂಜಿ ಈ ರೀತಿ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಸರ್ಕಾರ ಹೊಣೆ ಆಗ್ತದೆ ಮತ್ತು ಜಿ ಎಸ್ ಟಿ ಅಧಿಕಾರಿಗಳು ಯಾರು ಇವರ ಅಕೌಂಟನ್ನು ಎಲ್ಲ ನೋಡ್ತಾ ಇದ್ರು ಅವರು ಹೊಣೆಗಾರರಾಗ್ತಾರೆ. ಅವರ ಕುಟುಂಬದವರ ಹತ್ರದಿಂದ ನಾವು ನ್ಯಾಯಾಲಯದಲ್ಲಿ ಸಹಿತ ಪ್ರಕರಣವನ್ನು ದಾಖಲಿಸಲಿಕ್ಕೆ ಆ, ನಾವು ಈಗ ಮುಂದೆ ವಿಚಾರ ಮಾಡ್ತಾ ಇದ್ದೇವೆ. ಆ ಪ್ರಕರಣ ದಾಖಲಿಸಿಕೊಂಡು ಯಾವ ಅಧಿಕಾರಿಯಿಂದ ಇವರಿಗೆ ಕಿರುಕುಳ ಆಗಿದೆ ಅದನ್ನು ದಾಖಲೆ ತೆಗೆದು ನಾವು ಆ ಅಕೌಂಟ್ ಏನೇನು ಸೀದಾಗಿದೆ ಅದನ್ನೆಲ್ಲ ದಾಖಲೆ ತೆಗೆದು ಸಹಿತ ನಾವು ಆ ಕೋರ್ಟ್ನಲ್ಲಿ ಸಹಿತ ನಾವು ಪ್ರಕರಣವನ್ನು ದಾಖಲಿಸಲಿಕ್ಕೆ ಆ, ನೋಡ್ತೇವೆ.
ಇವತ್ತು ನಮ್ಮಿಂದ ಅಗಲಿದ್ದಾನೆ. ನಿಜವಾಗಿಯೂ ಅವನ ಅಗಲುವಿಕೆ ನಮ್ಮೆಲ್ಲರಿಗಲ್ಲ, ಇಡೀ ಸಮಾಜಕ್ಕೆ ತುಂಬಲಾರದ ನಷ್ಟ. ಬಹಳ ಜನಪರವಾದಂಥ ವಿಚಾರವುಳ್ಳವನು, ನಮ್ಮ ದೃಷ್ಟಿಯಿಂದ ಅತ್ಯಂತ ತಿಳುವಳಿಕೆ ಉಳ್ಳವನು. ಯಾಕೆ ಈ ಘಟನೆ ಆಯಿತು ಅನ್ನೋದು ನಮಗೆ ಆಶ್ಚರ್ಯಕರವಾದಂಥ ಸಂಗತಿ. ಆದರೆ ಘಟನೆ ಏನು ಅನ್ನೋದು ಮುಂದೆ ಮಾತಾಡುವವರು ಹೇಳಿಕ್ಕಿದ್ದಾರೆ. ಬಹಳ ನೋವಿನ ಸಂಗತಿ. ಇವತ್ತು ಗುತ್ತಿಗೆದಾರರು ಅನೇಕ ರೀತಿಯ ಕಷ್ಟವನ್ನು ಎದುರಿಸ್ತಾರೆ. ಕೆಲವರು ಆ ಕಷ್ಟವನ್ನು ಮನಸ್ಸಲ್ಲೇ ದಕ್ಕಿಸಿಕೊಂಡು ಬದುಕ್ತಾರೆ. ಆದರೆ ನಾನು ಗುತ್ತಿಗೆದಾರರಿಗೆ ಹೇಳೋದಿಷ್ಟೇ, ಯಾವುದೇ ಸಂದರ್ಭದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಆತ್ಮಸ್ಥೈರ್ಯವನ್ನು ಬಿಡಬಾರದು. ಆತ್ಮಸ್ಥೈರ್ಯ ಬಿಟ್ ಬಿಟ್ಟರೆ ಸರಿಯಲ್ಲ. ಕಷ್ಟ ಬರಲಿ ಸುಖ ಬರಲಿ, ಈ ಬದುಕೇ ಒಂದು ಹೋರಾಟ. ಹೋರಾಟದಲ್ಲಿ ಮುನ್ನುಗ್ಗುವಂತಹ ಪ್ರವೃತ್ತಿಯನ್ನು ನಾವು ಇಟ್ಕೊಳ್ಳೇಬೇಕು. ಹೌದು, ಅನೇಕ ರೀತಿಯ ಕಷ್ಟಗಳುಂಟು. ಮಹಾದೇವ ನಾಯಕರು ಹೇಳಿದ ಹಾಗೆ ಗುತ್ತಿಗೆದಾರ ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ. ಇವತ್ತು ಗುತ್ತಿಗೆ ಕೆಲಸವನ್ನು ಮಾಡಿದಂತಹ ಬ್ಯಾಂಕ್ಗಳಿಗೆ ಇವತ್ತು ಬಿಲ್ ಸಿಗ್ತಾ ಇಲ್ಲ, ಬ್ಯಾಂಕ್ಗಳಿಗೆ ತುಂಬಿದ್ರೆ ಆಗ್ತಾ ಇಲ್ಲ. ಇವತ್ತು ಒಂದು ವರ್ಷ ಬಿಲ್ ಸಿಗ್ಲಿಕ್ಕೆ ಲೇಟ್ ಆದರೆ ಗುತ್ತಿಗೆದಾರಿಗೆ ಸಿಗುವಂತಹ ಒಂದು ಲಾಭ ಒಬ್ಬೊಬ್ಬ ಅಂದ್ರೆ ಒಂದು ಹತ್ತು ಪರ್ಸೆಂಟ್, ಒಂದು ಒಂದು ಲಕ್ಷ ಕೆಲಸ ಮಾಡೋವನಿಗೆ ಹತ್ತು ಪರ್ಸೆಂಟ್ ಅಂತ ಹತ್ತು ಸಾವಿರ ಲಾಭ ಸಿಗ್ಬೋದು. ಒಂದು ವರ್ಷ ಬಿಲ್ ಸಿಗ್ಲಿಕ್ಕೆ ಬಾಕಿ ಆದ್ರೆ, ವೇಳೆ ವಿಳಂಬ ಆದ್ರೆ ಹತ್ತು ಹದಿನೈದು ಪರ್ಸೆಂಟ್ ನಾವಿವತ್ತು ಫೈನಾನ್ಸಿಂದ ಬಡ್ಡಿ ತಂದು ಇನ್ವೆಸ್ಟ್ ಮಾಡಿದ್ರೆ ಅವನು ಮೈನಸ್ಸಿಗೆ ಹೋಗ್ತಾನೆ, ಹತ್ತರಿಂದ ಹದಿನೈದು ಪರ್ಸೆಂಟ್ ಮೈನಸ್ಸಿಗೆ ಹೋಗ್ತಾನೆ. ಇದು ಅನೇಕ ಗುತ್ತಿಗೆದಾರರಿಗಿರುವಂತಹ ಸಂಗತಿಗಳು. ನಮಗೆ ವರ್ಷ ವಿಳಂಬ ಆಗಲಿ, ನಮಗೆ ಸಿಗುವುದಕ್ಕೆ ಬಿಲ್ನಲ್ಲಿ ಏನು ಬಡ್ಡಿ ಸಿಗ್ತಾ ಇಲ್ಲ. ಆ ಬಿಲ್ ಸಿಗೋದಕ್ಕೂ ನಾವು ಏನೇನೋ ಕಷ್ಟವನ್ನು ಪಡ್ಕೊಂಡು ಆ ಬಿಲ್ಲನ್ನು ಪಡ್ಕೊಳ್ಬೇಕಂತ ಪರಿಸ್ಥಿತಿ ಇದೆ.
Canara Plus News, Karwar.